ತಮ್ಮ ಚರಣದಾಣೆಗೂ ಕೊಟ್ಟ ಭಾಷೆಗೆ ತಪ್ಪುವವನಲ್ಲ. ಆದರೆ
ಹಾಗಾದರೆ
ತಮ್ಮ ಆಜ್ಞಾನುಸಾರದಂತೆಯೇ ಹೊರಟು ಪರಮಗುಣ ಶ್ರೇಷ್ಠನಾದ ಆ ವಿಜಯರಾಜನೊಡನೆ ಪಗಡೆಗೆಳೆಯುವ ಪ್ರಯತ್ನವನ್ನು ಕೈಗೊಳ್ಳುವೆನು. ಮುಂದೆ ಮುಂದೆ ಇದರಿಂದ ನನಗೆ ಯಾವ ತೊಂದರೆಯೂ ಬಾರದಂತೆ ಕಾಪಾಡಬೇಕು ತಂದೆ.
ಭಯಪಡಬೇಡ ವಂಗರಾಜ, ನೀನು ಜಾಗ್ರತೆಯಾಗಿ ಹೊರಡು, ನೆಲದಲ್ಲಿಯೇ ನಾನಿರುವೆನು.
ಅಯ್ಯೋ ದುರ್ದೈವವೇ, ಎಂತಹ ಸಂದಿಗ್ಧ ಪರಿಸ್ಥಿತಿಯನ್ನು ತಂದೊಡ್ಡಿದೆ. ಕ್ಷತ್ರಿಯನಾದ ನಾನು ಅನ್ಯಥಾ ಮೂಡದಂತೆ ದುಡುಕಿ ಪರರಾಜನಿಗೆ ವಿರುದ್ಧವಾಗಲೇ. ರಾಜನಾದ ವಿಜಯ ಸಿಂಹನ ಹೇಗೆ ಕರೆಯಲಿ ಪಗಡೆಯ ನಾಡಲು. ಸಚಿವರೇ, ರಾಜನಾದ ವಿಜಯ ಸಿಂಹನ ಹೇಗೆ ಕರೆಯಲಿ ಪಗಡೆಯ ನಾಡಲು. ತೇಜವಂತ ನಾದ ಶನಿಯು ಈ ಪರಿಯೊಳುತ್ತ ನುಡಿದನೆ. ತೇಜವಂತ ನಾದ ಶನಿಯು ಈ ಪರಿಯೊಳುತ್ತ ನುಡಿದನೆ. ರಾಜನಾದ ವಿಜಯ ಸಿಂಹನ ಹೇಗೆ ಕರೆಯಲಿ ಪಗಡೆಯ ನಾಡಲು ಪಾಪಿಯಂತೆ. ವಚನವಿತ್ತು ಜನರೊಳು ನಾ ಭಾವವ ತೋರುವೆ. ವಚನವಿತ್ತು ಜನರೊಳು ನಾ ಭಾವವ ತೋರುವೆ. ಮೀರಿ ವಚನವ ಹೋಗದೆ ನಾ, ಮೀರಿ ವಚನವ ಹೋಗದೆ ನಾ ಶನಿಯ ಕೋಪಕ್ಕೆ ಸಿಲುಕದೆ ಪಾಪಿಯಂತೆ. ಏನು ಮಾಡುವುದು, ಏನು ಮಾಡುವುದು ಮಂತ್ರಿಗಳೇ? ನನ್ನ ಸಮಹರಸು ವಿಜಯರಾಜನನ್ನು ಜೂಜನ್ನಾಡಲು ಕರೆದು ರಾಜಭ್ರಷ್ಟನಾಗುವುದು ಅಥವಾ ಅರಸು ಧರ್ಮಕ್ಕೆ ವಿರುದ್ಧವಾಗದೆ ಶನಿಯ ವಕ್ರದೃಷ್ಟಿಗೆ ಸಿಲುಕಿ ಮೃತ್ಯು ಹೊಂದುವುದು? ಅಯ್ಯೋ ದೈವವೇ!
ಮಹಾಪ್ರಭು, ಏನೇ ಆದರೂ ಆ ಮಹಾತ್ಮರಲ್ಲಿ ಕ್ರೋಧ ಕಟ್ಟಿಕೊಳ್ಳುವುದು ಸರಿಯಲ್ಲವೆಂದು ತೋರುವುದು.
ಹೌದು ನಡಿ ದಂಡನಾಯಕರೇ, ಹಾಗಾದರೆ ಕಾಶಿ ಪಟ್ಟಣಕ್ಕೆ ಹೊರಡಲು ರಥವು ಸಿದ್ಧವಾಗಲಿ.
ಮಂತ್ರಿಗಳೇ, ನಮ್ಮ ದಕ್ಷಿಣ ವಿಭಾಗದ ಪ್ರಜೆಗಳಿಗೆ ತೊಂದರೆಯು ಆವರಿಸಿದೆ ಎಂಬ ವದಂತಿಯು ಸತ್ಯವೇ ಮಂತ್ರಿಗಳೇ?
ಆ ವದಂತಿಯು ಸಹಜವೋ ಅಸಹಜವೋ ಎಂಬುದನ್ನು ನಾವೇ ಸ್ವತಃ ಹೊರಟು ಪರಿಶೀಲಿಸುವುದು ಸೂಕ್ತವಲ್ಲವೇ ಪ್ರಭು?
<laughs> ನೀವು ಹೇಳುವುದು ಸತ್ಯವೇ ಮಂತ್ರಿಗಳೇ. ಹಾಗಾದರೆ ಕಾಲ ವಿಳಂಬ ಮಾಡುವುದು ಬೇಡ, ನಡಿ.
ವಿಜಯೇಂದ್ರ ಭೂಪನಿಗೆ ವಂದನೆಗಳು.
ಯಾರದು? ಓ, ವಂಗರಾಜರು ಬರಬೇಕು ಬರಬೇಕು. ಬನ್ನಿ, ಹಸಿರಾಗಿ.
ವಿಜಯ, ನಿನ್ನ ಹಾಗೂ ನಿನ್ನ ರಾಜ್ಯದಲ್ಲಿನ ಸರ್ವರು ಕ್ಷೇಮದಿಂದಿರುವರೇ ಮಿತ್ರ?
ಇರುವರು. ಆ ಪರಮಾತ್ಮನ ಕೃಪೆಯಿಂದ ಸರ್ವರು ಕ್ಷೇಮದಿಂದಿರುವರು. ಆದರೆ ನಿನ್ನ ಆಡಳಿತವು ವೀಕ್ಷೆಯಿಂದ ನಡೆಯುತ್ತಿದೆಯಾ ಗೆಳೆಯ?
ಓಹೋ, ನಿಸ್ಸಂದೇಹವಾಗಿ.
ಹಾಗಾದರೆ ಏಕಾಏಕಿ ನಮ್ಮಲ್ಲಿಗೆ ಬರಲು ಕಾರಣ?
ಕಾರಣವೇನೆಂದರೆ ನಿನ್ನೊಡನೆ ಜೂಜನ್ನಾಡುವುದಕ್ಕೆ.
ವಂಗರಾಜರೇ, ಈ ಮಾತು ನೀವು ಆಡುತ್ತಿರುವಿರಾ? ವಂಗರಾಜರೇ, ಪಗಡೆ, ಜಾರತ್ವ ಇತ್ಯಾದಿ ದುರ್ಗುಣಗಳಿರುವವರನ್ನು ಕಂಡು ಹಿಡಿದು ಶಿಕ್ಷಿಸಬೇಕಾದ ಕ್ಷತ್ರಿಯರು ನಾವು. ಹೀಗಿರುವಲ್ಲಿ ನಾವೇ ಇಂತಹ ಕೀಳು ಕೃತ್ಯಗೆ ಇಳಿದರೆ ಈ ಅಸಂಸ್ಕೃತದ ವಿಚಾರವನ್ನು ತಾವು ಪರಿಹಾಸ್ಯಕ್ಕಾಗಿ ಮಾತನಾಡುತ್ತಿಲ್ಲ ತಾನೆ?
ಇದು ಪರಿಹಾಸದ ನುಡಿಯಲ್ಲ ವಿಜಯ. ಬೇಸಿಗೆಯ ಮಾಸವಾದ್ದರಿಂದಲೂ ಅಲ್ಲದೆ ವರ್ಷವಿಡೀ ಬೇಸಾಯದಲ್ಲಿ ತೊಡಗಿದ ಪ್ರಜೆಗಳು ತಾವು ಬೆಳೆದ ದವಸ ಧಾನ್ಯಗಳನ್ನು ಶೇಖರಿಸಿಕೊಳ್ಳುವ ಬಿಡುವಿನ ವೇಳೆಯಾದ ಕಾರಣ ಇದು ನಮ್ಮ ಮನಸ್ಸಿಗೂ ವಿಶ್ರಾಂತಿಯ ಸಮಯವೇ ತಾನೇ. ಬಾ, ಈ ಜೂಜನ್ನಾಡುವುದರ ಮೂಲಕ ನಾವು ಸ್ವಲ್ಪ ಹೊತ್ತು ಮೋಜನ್ನು ಅನುಭವಿಸೋಣ.
ಗೆಳೆಯ ವಂಗರಾಜ, ಇದು ಆರೋಗ್ಯಕ್ಕೆ ವಿರೋಧವಾದ ಪದಾರ್ಥವೆಂದು ತಿಳಿದು ಕೇವಲ ಜಿಹ್ವೆ ಚಾಪಲ್ಯದಿಂದ ಅದನ್ನು ಸವಿದು ವ್ಯಾಧಿಯು ಅಧಿಕವಾದಾಗ ಔಷಧಿಗಾಗಿ ಪರದಾಡುವುದಕ್ಕಿಂತಲೂ ಮೊದಲೇ ಎಚ್ಚೆತ್ತುಕೊಳ್ಳುವುದು ಉಚಿತವಲ್ಲವೇ? ಅಲ್ಲದೆ ಈ ಹಿಂದೆ ಅನೇಕ ರಾಜ ಮಹಾರಾಜರುಗಳು ಪಗಡೆಯನ್ನಾಡಿ ಮಡದಿ ಮಕ್ಕಳ ಸಹಿತ ದುಗುಡಕ್ಕೊಳಗಾದದ್ದನ್ನು ತಮಗೆ ತಿಳಿಯದೇನು?
ಅಯ್ಯ ವಿಜಯ, ಈ ನಿನ್ನ ರಾಜನೀತಿಯ ವೇದಾಂತವನ್ನು ಅಧ್ಯಯನ ಮಾಡಲೆಂದಲ್ಲ ನಾನಿಲ್ಲಿಗೆ ಬಂದಿರುವುದು. ಷಂಡನೆನಿಸಿಕೊಂಡು 1000 ವರ್ಷ ಬಾಳುವುದರ ಬದಲು ಗಂಡುಗಲಿಯಂತೆ ಕೆಲವೇ ದಿನಗಳು ಮೆರೆಯುವುದು ಸೂಕ್ತವಲ್ಲವೇ? ಏನೋ ಆಜುಬಾಜಿನ ರಾಜ್ಯದ ಗೆಳೆಯನೆಂದರಿತು ಮೋಜಿಗಾಗಿ ಜೂಜನ್ನಾಡಲು ಭ್ರಮಿಸಿ ಬಂದರೆ ಅದನ್ನು ನಿರಾಕರಿಸುವುದಾಗಿ ಯಾವ ಪುರಾಣ ಗ್ರಂಥದಲ್ಲಿ ಬರೆದಿರುವುದು ವಿಜಯ?
ವಂಗರಾಜರೇ, ನನ್ನನ್ನು ತಪ್ಪಾಗಿ ಭಾವಿಸಬೇಡಿ. ಈ ಪಗಡೆ ಆಟದಿಂದ ಯಾವ ಬೇಸರಿಕೆಯೂ ನಿವಾರಣೆಯಾಗುವುದಿಲ್ಲ. ಹಾಗೊಂದು ವೇಳೆ ಈ ಆಟದ ಮುಖೇನವೇ ತಮ್ಮ ಬೇಜಾರು ಕಳೆಯುವುದಾದರೆ ನನ್ನ ಅಭ್ಯಂತರವೇನಿಲ್ಲ. ಆಟಕ್ಕೆ ಸಿದ್ಧಪಡಿಸುವರು. ಮಂತ್ರಿಗಳೇ,
ಇದಲ್ಲವೇ ತಿಳುವಳಿಕೆ ಇರುವವರ ಲಕ್ಷಣ.
ವಂಗರಾಜರೇ, ನಡೆಯಿರಿ. ವಿರಾಮದ ನಂತರ ಆಟವನ್ನು ಮುಂದುವರಿಸೋಣ. ಇದೋ ಪ್ರಭು, ದಾಳಗಳು ಸಿದ್ಧವಾಗಿರುವುದು.
ವಂಗರಾಜರೇ, ತಾಳಗಳು ಸಿದ್ಧವಾಗಿರುವುದು. ಆಟಕ್ಕೆ ಪಂದ್ಯವನ್ನಾಗಿ ಏನನ್ನಿಡುವುದು?
ಏನನ್ನಿಡುವುದು? ಇದು ಈ ವಜ್ರದ ಹಾರ. ವಿಜಯ, ಆಟದಲ್ಲಿ ನಿನ್ನ ದಾಳಗಳ ಸಂಖ್ಯೆ,
ನಿಮ್ಮ ದಾಳಗಳ ಸಂಖ್ಯೆ?
ನನ್ನ ದಾಳಗಳ ಸಂಖ್ಯೆ.
ವಂಗರಾಜರೇ, ಆಟವು ನನ್ನಂತಾಗಿದೆ. ಆಟಕ್ಕೆ ಮುಂದಿನ ಪಂದ್ಯ,
ಮುಂದಿನ ಆಟಕ್ಕೆ ಬಂದವೆ ನನ್ನ ರಾಜ್ಯ ಕೋಶಾದಿಗಳು.
ರಾಜ್ಯ ಕೋಶಾದಿಗಳನ್ನು ಪಣವಾಗಿಡುವುದೇ?
ಏಕೆ ಇಡಬಾರದೇನು?
ಇಟ್ಟರೇನಾಯಿತು?
ಈ ಆಟವು ನನಗೆ ಲಭಿಸಿ ನಿನ್ನ ರಾಜ್ಯ ಕೋಶಾದಿಗಳು ನನ್ನಂತಾಗಿರುವು. ಈಗ ಬೇರೇನೆಂದಿಡುವೆಯೋ ಬೇಗ ನಿರ್ಧರಿಸು.
ದಂಡನಾಯಕರೇ,
ನಿರ್ಧರಿಸುವುದೇನು ಮಂಗರಾಜರೇ? ಇನ್ನು ಉಳಿದಿರುವುದು ನನ್ನ ಹಾಗೂ ನನ್ನ ವನಿತೆ ತನಯಗಳ ಮೇಲಿನ ಒಡವೆಗಳಲ್ಲವೇ? ಅದನ್ನೇ ಪಣವನ್ನಾಗಿಡುವೆನು.
ಏನು, ವನಿತೆಯರ ಮೈ ಮೇಲಿನ ಒಡವೆಗಳನ್ನು ಪಣವಾಗಿಡುವುದೇ?
ಏಕೆ ಇಡಬಾರದೇನು?
ಇಟ್ಟರೇನಾಯಿತು? ವಿಜಯ, ಗೆಲುವು ನಮ್ಮದೇ, ನಮ್ಮದೇ ಪ್ರಭು. ವಿಜಯ, ಈ ನಿನ್ನ ಸಮಸ್ತವೆಲ್ಲವನ್ನು ನಾನೇ ಗೆದ್ದನಾದ್ದರಿಂದ ನೀನು ನನಗೆ ದಾಸನಾಗಿ ದಾಸನಾಗಿ ನಡೆದುಕೊಳ್ಳಬೇಕು. ತಿಳಿಯಿತು?
ವಂಗರಾಜರೇ, ವಿನೋದಕ್ಕಾಗಿ ಪ್ರಾರಂಭಿಸಿದ ಆಟವನ್ನು ರದ್ದುಪಡಿಸಿ ತಾವಿನ್ನು ಹೊರಡಬಹುದು.
ಏನು ವಿನೋದ? ವಿನೋದ ಆಡಿದ ಮಾತು ವಿನೋದ, ನೋಡಿದ ನೋಟ ವಿನೋದ ಬರುವುದು. ಆದರೆ ಆಡಿದ ಆಟವು ಪಂದ್ಯ ಕಟ್ಟಿ ಮೆರೆದ ಪಗಡೆ ಆಟ ಅಲ್ಲವೇ ವಿಜಯ?
ಹೌದು, ನೀವೇ ಇನ್ನು ಮುಂದೆ ಈ ಕಾಶಿ ಪಟ್ಟಣಕ್ಕೆ ಸರ್ವಾಧಿಕಾರಿಗಳು.
ಹಾಗಾದರೆ ತ್ವರಿತವಾಗಿ ಎಲ್ಲ ವ್ಯವಸ್ಥೆಯನ್ನು ನನಗೆ ಒಪ್ಪಿಸಿ ಇನ್ನು ಸತಿ ಸುತರಗಳ ಸಮೇತ ಎಲ್ಲಿಯಾದರೂ ತೊಲಗಿ ಹೋಗಬೇಕು. ತಿಳಿಯಿತು?
ಸ್ವಾಮಿ, ಬೇಗ ಹೋಗಿ ನನ್ನ ಸತಿಸುತರನ್ನು ಕರೆದುಕೊಂಡು ಬನ್ನಿ. ಅಯ್ಯೋ ಪರಮಾತ್ಮ,
ದಂಡನಾಯಕರೇ,
ಅಯ್ಯೋ ಶ್ರೀದೇವ,
ಸ್ವಾಮಿ, ನನ್ನನ್ನು ಕರೆಸಿದ ಕಾರಣವೇನು? ಯಾರು ಇವರುಗಳು?
ರಮಣಿ
ಸ್ವಾಮಿ,
ಮೋಸಗೈದೆ ನಾವು ನಿಮಗೆ, ಮೋಸಗೈದೆ ನಾವು, ಮೋಸಗೈದೆ ನಾವು ನಿಮಗೆ, ಮೋಸಗೈದೆ ನಾವು.
ಏನಾಯಿತು ಸ್ವಾಮಿ?
ಆಸೆಯಾಗಿ ನಿಮ್ಮ ನಾನು ಆಸೆಗೈದೆನೆ ಪ್ರಿಯೇ,
ಸ್ವಾಮಿ,
ಮೋಸಗೈದನೆ ಸ್ವಾಮಿ, ಮೋಸಗೈದನೆ.
ಸ್ವಾಮಿ, ಹೇಳಿ ಸ್ವಾಮಿ.
ದೇವಿ, ಅನ್ಯರವಾಗಿ ಅನ್ಯರ ಆಸೆಯನ್ನು ನೀಗಲನವಾಗಿ ನೀನು ನಿನ್ನ ಸುತರು ಪಡಬೇಕಾದ ಭೋಗ ಭಾಗ್ಯಗಳನ್ನು ನೆತ್ತದ ಬಾಯಿಗೆ ತುತ್ತಾಗಿ ನಿಮ್ಮನ್ನೆಲ್ಲ ಪರದೇಶಿಗಳನ್ನಾಗಿ ಮಾಡಿದೆ ದೇವಿ, ಪರದೇಶಿಗಳನ್ನಾಗಿ ಮಾಡಿದೆ.
ಸ್ವಾಮಿ, ಏನು ಹೇಳ್ತಿರುವಿರಿ? ಏನು ಹೇಳ್ತಿರುವಿರಿ ಸ್ವಾಮಿ?
ಹೌದು ದೇವಿ, ಹೌದು. ಅಯ್ಯೋ ಕಂದಮ್ಮಗಳಿರ, ನಿಮ್ಮಗಳ ಭವಿಷ್ಯವನ್ನು ಯೋಚನೆ ಮಾಡದೆ ನಾನಿಂತಹ ಕಾರ್ಯವನ್ನು ಮಾಡಿಬಿಟ್ಟೆ, ನಾನಿಂತಹ ಕಾರ್ಯವನ್ನು ಮಾಡಿಬಿಟ್ಟೆ.
ಸ್ವಾಮಿ, ಮಿಂಚಿ ಹೋದ ಕಾರ್ಯಕ್ಕೆ ಪರವಿಲ್ಲ, ಸಮಾಧಾನ ತಂದುಕೊಳ್ಳಿ ಸ್ವಾಮಿ.
ಅಯ್ಯೋ, ಸಮಾಧಾನ, ಸಮಾಧಾನ, ಹೇಗೆ ಸಮಾಧಾನ ತಂದುಕೊಳ್ಳಲಿ ದೇವಿ? ನೆನೆಸಿಕೊಂಡರೆ ನನ್ನ ಹೃದಯಕ್ಕೆ ಸಿಡಿದು ಬಡಿದ.
ನಿನ್ನ ಸರ್ವಸ್ತ್ರೀಯನ್ನು ನನಗೆ ಸಮರ್ಪಿಸಿರುವೆ ತಾನೇ?
ಇಲ್ಲ ಅಂದವರು ಯಾರು ಮಂಗರಾಜರೇ?
ಹಾಗಾದರೆ ಈ ಒಣ ದುಃಖ ದುಮ್ಮಾನಗಳೇಕೆ? ಬೇಗ ಗಂಧೋದಕವನ್ನು ತಂದು ನನ್ನ ದೇಹನು ಎಳ್ಳಿನಷ್ಟೂ ಇಲ್ಲವೆಂದು ಧಾರೆಯನ್ನೆರೆಯಬಾರದೇನು?
ಏನು ಹೇಳುತ್ತಿರುವುದು?
ಹೌದು ದೇವಿ, ಹೌದು. ಪ್ರಿಯಳೇ, ಬೇಗ ಹೋಗಿ ಗಂಧೋದಕವನ್ನು
ವಿಜಯ ಪ್ರಭು,
ನೆತ್ತವಾಡಲೆತ್ತಿಸಿನ ತೊಟ್ಟಿಗೆಲ್ಲವನ್ನು ಸೋದು ಸತ್ಯದಿಂ ತ್ಯಾಗ ಮಾಡುವೆ ಸಮಸ್ತವಾ. ವಜನಾಭನೇ ಬಲ್ಲ ತಿಲಕ ಮಾತ್ರವೂ ನನದಲ್ಲ, ವಂಗಭೂಪಗೆ ದಾರ ಎರವೆ.
ದಂಡನಾಯಕರೇ, ಎಲ್ಲಿ ಹೋಗುತ್ತಿರುವೆಯೋ ವಿಜಯ?
ಏಕೆ ಮಂಗರಾತ್ರಿ, ಏನಾಯಿತು?
ಏಕೆ ನಿಮ್ಮಗಳ ಮೈ ಮೇಲಿನ ಒಡವೆ ಒಡ್ಡಾಣಗಳು ನನಗೆ ಸೋಲವಿಲ್ಲವೇ?
ಹೌದು ದೇವಿ, ಹೌದು, ಮರೆತಿದ್ದೇನೆ ದೇವಿ.
ಸ್ವಾಮಿ,
ದಂಡನಾಯಕರೇ, ಪ್ರಭು, ವಿಜಯ, ವಿಜಯ,
ಏನಾಯಿತು ಮಂಗರಾತ್ರಿ?
ಈ ಭ್ರಷ್ಟ ಬಾಲಕರ ಒಡವೆ ಒಡ್ಡಾಣಗಳನ್ನು ದಂಡನಾಯಕರೇ, ಪ್ರಭು, ಈ ಭ್ರಷ್ಟ ಬಾಲಕರ ಕುತ್ತಿಗೆಯ ಮೇಲೆ ಗುದ್ದು ಒಡವೆ ಒಡ್ಡಾಣಗಳನ್ನು
ಒಡವೆಗಳನ್ನು ಅವರಿಗೆ ಏಕೆ ಕೊಡಬೇಕು?
ಎಲ್ಲ
ಹೌದು, ನಿಮಗೆ ಏಕೆ ಕೊಡಬೇಕು?
ದಂಡನಾಯಕರೇ,
ಮಕ್ಕಳೇ, ದೊಡ್ಡವರಿಗೆ ಬುದ್ಧಿ ಆಡಬಾರದು.
ಪ್ರಭು,
ಮಾನವರಾಗಿ ಜನಿಸಿರುವವರು
ದಂಡನಾಯಕರೇ, ಪ್ರಭು, ವಿಜಯ, ನೀನು ಇಲ್ಲಿಂದ ಹೊರಡುವುದಾದರೆ ನಿನ್ನ ಮಂತ್ರಿ ಹಾಗೂ ಇನ್ನಿತರ ಜನರಿಗೆ ವಿಧೇಯರಾಗಿ ನಡೆದುಕೊಳ್ಳುವಂತೆ ಹೇಳಿ ಹೋಗು.
ಶ್ರೀಹರಿ.
ಆಗಲಿ ಮಂತ್ರಿಗಳೇ, ಬೇಡಿ
ಬೇಡಿ ಮಹಾಪ್ರಭು, ಬೇಡಿ. ಇದೊಂದು ಮಾತನ್ನು ನೀವು ಒಪ್ಪಿಕೊಳ್ಳಬೇಡಿ. ನಮ್ಮನ್ನು ಅನಾಥರನ್ನಾಗಿಸಿ ನೀತಿ ನಿಯಮ ಅರಿಯದವರ ಇವರಿಗೆ ಒಪ್ಪಿಸಿ.
ದಂಡನಾಯಕರೇ,
ನೀವಿಲ್ಲದ ಅರಮನೆ, ನೀವಿಲ್ಲದ ಅರಮನೆ ಮರಳುಗಾಡಿನಂತೆ.
ವಿಜಯ, ಪಡ ಪಡ ನೀಚ ನೀ ನಡಿ, ತಡ ಮಾಡಿದರೆ ಖಂಡಿಸುವೆ. ಪಡ ಪಡ ನೀಚ ನೀ ನಡಿ, ತಡ ಮಾಡಿದರೆ ಖಂಡಿಸುವೆ. ನೆಲವನ್ನು ಸೋತು ತಲೆ ನೇರೊಡನೆ ಕೊಂಡರೆ ನೆಲವನ್ನು ಸೋತು ತಲೆ ನೇರೊಡನೆ ಒಂದಕ್ಕೆ ಕೊಡುವೆ. ಮಗಂದ ವಿರೋಧವಿದು ಮಗಂದ ವಿಚಾರವಿದು ಬಡ ಬಡ ನೀಚ. ಈ ನಿಮ್ಮ ಸ್ಥಿರ ಗೋಳಾಟವನ್ನು ಸ್ಥಿರಗೊಳಿಸಿ ಮೊದಲಿಲ್ಲಿಂದ ಹೊರಡುವಿರೋ ಅಥವಾ ನಿಮ್ಮ ಪರಿಚಾರಕರ ಮುಖೇನ ಒದ್ದು
ಬೇಡಿ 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 ಮಂಗರಾಜರೇ, ಹೊರಟು ಬಿಡುವೆವು. ಬೇಡಿ ಮಕ್ಕಳೇ.
ದಂಡನಾಯಕರೇ,
ನಾವು ನೀತಿ ನಿಯಮವಿಲ್ಲದವರೇ. ಆ?
ಏನು ನೀತಿ ನಿಯಮವನ್ನು ನಾವು ಅರಿಯದವರೇ?
ಅನಾಥನಾದೆನಾ,
ದಂಡನಾಯಕರೇ,
ವಂಚಿತನಾದೆನಾ, ಬಾಳೆಲ್ಲ ಕಣ್ಣೀರ ಗೋಡು,
ಏತಕಿ ಜನ್ಮದ ಬಾಳು ಅನಾಥನಾನಾದೆನಾ.
ದಂಡನಾಯಕರೇ,
ಪ್ರಭು, ನಿನಗೆ ಕಾರಾಗೃಹ ಶಿಕ್ಷೆಯೇ.
ದಂಡನಾಯಕರೇ, ಇವರು ಯಾವ ದಿಕ್ಕಿನೆಡೆಗೆ ಸಾಗುವರು ಗಮನ ಹರಿಸಿ.
ದೇಹಿ ಭವತಿ ಭಿಕ್ಷಾಂ ದೇಹಿ. ಭಿಕ್ಷೆಯ ನೀಡಿರಿ ಮಹನೀಯರೇ, ಕುಕ್ಷಿಯ ಬಾಧೆಯ ಭಿಕ್ಷೆಯ ನೀಡಿರಿ ಮಹನೀಯರೇ, ಕುಕ್ಷಿಯ ಬಾಧೆಯ ಸಹಿಸೆನು. ದೊರೆಯಿಲ್ಲದ ಪರದೇಶಿಯು, ದೊರೆಯಿಲ್ಲದ ಪರದೇಶಿಯು ಕಾಳುವ ಪಾಲಿಸಿ ಭಿಕ್ಷೆಯ ನೀಡಿರಿ ಮಹನೀಯರೇ, ಕುಕ್ಷಿಯ ಬಾಧೆಯ ಸಹಿಸೆನು. ದೇಹಿ ಭವತಿ ಭಿಕ್ಷಾಂ ದೇಹಿ.
ದಂಡನಾಯಕರೇ, ಯಾರಾದರೂ ಇವರಿಗೆ ಅನ್ನಾಹಾರಗಳನ್ನು ನೀಡಿದ್ದೇ ಆದರೆ ಇವರನ್ನು ಬಂಧಿಸಿ ಕಾರಾಗೃಹಕ್ಕೆ ತಳ್ಳಿ ಆಜ್ಞಾಪಿಸಿ ಒಂದು.
ನೀವಿಬ್ಬರು ಮುಂದೆ ಇಲ್ಲಿಯೇ ಇದ್ದರೆ ಕಾರಾಗೃಹ ಶಿಕ್ಷೆಯಲ್ಲ, ಗಲ್ಲು ಗಲ್ಲು ಶಿಕ್ಷೆ.
ಎಚ್ಚರ!